Hi hello welcome back to my YouTube channel. ನಾನಿವತ್ತು ಸ್ಕೋಡಾ ಕೈಲಾಕ್ದು ಡ್ರೈವ್ ರಿವ್ಯೂ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ because Skoda car ಯಾವ್ದು ಬತ್ತು ನಾನು ಡ್ರೈವ್ ಮಾಡಿಲ್ಲ. ಆ್ಯಂಡ್ ಇದು ಬಂದು ನೆಕ್ಸಾನ್ಗೆ ಡೈರೆಕ್ಟ್ ಡ್ರೈವಲ್ಲಿ ಇರುವಂಥದ್ದು. ಅದರಲ್ಲಿ ಏನು ಬರುತ್ತೋ ಸೇಮ್ ಅದೇ ಥರನೇ ಟರ್ಬೋ ಚಾರ್ಜ್ ಇಂಜಿನು, ಬಟ್ ಏನೋ ಇದು ಒನ್ ಲೀಟರ್ ಟರ್ಬೋ ಚಾರ್ಜ್ದು, ಅದು ಬಂದು one point two litre turbo charged. So Skoda is always known for drivability and performance oriented ಇಂಜಿನ್ಸ್ಗಳು. So ಯಾವ ರೀತಿ ಡ್ರೈವ್ ಮಾಡುತ್ತೆ, ಏನು ಕತೆ ಎಲ್ಲ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನೀವ್ಯಾರಾದರೂ ಸ್ಕೋಡಾ ಕಾರ್ಸ್ನ ಬುಕ್ ಮಾಡಬೇಕು ಅಥವಾ ಟೆಸ್ಟ್ ಬೇಕು ಅಂತಂದರೆ ಮಹಾದೇವಪುರಲ್ಲಿರುವಂತಹ ರಾಜ ಸ್ಕೋಡಾ ಶೋರೂಮ್ನ ವಿಸಿಟ್ ಮಾಡ್ಬೋದು. ಶೋರೂಮ್ದು ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ. ಸೊ ಬೆಂಗಳೂರಲ್ಲೇ ಇದ್ರದ್ದು ಟೋಟಲ್ ಆಗಿ ಮೂರು ಔಟ್ಲೆಟ್ ಕೂಡ ಬರುತ್ತೆ. ಸೊ ಎಲ್ಲೇ ನಿಮ್ಗೆ ನಿಯರ್ ಬೈ ರಾಜ ಸ್ಕೋಡಾ ಇದ್ರು ಅಲ್ಲಿ ವಿಸಿಟ್ ಮಾಡ್ಬೋದು ನೀವು. ಸೊ ಎಸ್, ಕಾರ್ದು ಡೈರೆಕ್ಟಾಗಿ ಲಾಂಚ್ ಮಾಡೋಣ. ಸೊ ಫಸ್ಟ್ ಗೇರ್ಗೆ ಹಾಕಿದ್ದೀನಿ ಆ್ಯಂಡ್ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡೋಣ, because ಆವಾಗಲೇ ಮಜಾ ಅನ್ನೋದು ಸಿಗೋದು. So let's launch guys. Four thousand R P M ಇದೆ. ಓಕೆ, ವೀಲ್ ಸ್ಪಿನ್ ಕ್ರೇಜಿಯಾಗಿ ಆಯಿತು guys seriously. Traction control off ಮಾಡಿದ್ರೆ ಅದರಲ್ಲೇ ಇರೋದು ಮಜಾ. Six thousand five hundred R P ಎಮ್ಗೆ red line ಇದೆ. And it's quite tall gear as well. Second gear almost ninety ಟೂವರೆಗೂ ತೊಗೊಳತ್ತೆ. So literally zero to hundred ten to ten point five seconds ತೊಗೊಳತ್ತೆ. Performance ಮಾತ್ರ ಕ್ರೇಜಿ ಆಗಿದೆ ಗುರು. Seriously I'm too excited actually. Proper ಒಂದು ಜರ್ಮನ್ ಕಾರ್ ಓಡಿಸ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ಬರ್ತಾ ಇದೆ ನನಗೆ. That's the engineering of Skoda actually. ನಮ್ಮ ಜನಕ್ಕೆ ಟೇಸ್ಟ್ ಇಲ್ಲ ಗುರು ಸೀರಿಯಸ್ಲಿ. ಈ ಒಂದು ಬ್ರ್ಯಾಂಡ್ ಅಥವಾ ಸ್ಕೋಡಾ ಬ್ರ್ಯಾಂಡ್ ಆಗಿರ್ಬೋದು, ಸ್ಕೋಡಾ ಕಾರ್ನಾಗಿರ್ಬೋದು, ರಿಜೆಕ್ಟ್ ಮಾಡ್ತಾ ಇದಾರಲ್ಲ ಸೀರಿಯಸ್ಲಿ. ಲೈಕ್ ಸೇಲ್ಸ್ ಎಲ್ಲ ನೋಡಿದಾಗ ಅಂತ ಬೇಜಾರಾಗತ್ತೆ. ಇಷ್ಟು ಫನ್ ಟು ಡ್ರೈವ್ ಫ್ಯಾಕ್ಟರಿ ಇರೋ ಕಾರ್ನ ರಿಜೆಕ್ಟ್ ಮಾಡ್ತಾರಲ್ಲ, ಏನು ಹೇಳೋಣ ಹೇಳಿ ನಮ್ಮ ಜನಕ್ಕೆ. ಹಾಂ, ಬನ್ನಿ ಒಂದ್ಸಲ ಟೆಸ್ಟ್ ಡ್ರೈವ್ ತಗೊಳ್ಳಿ ಗೈಸ್. ಸೀರಿಯಸ್ಲಿ ನೀವು ಯಾವ ಒಪಿನಿಯನ್ನು ಕೇಳಬೇಡಿ, ಬನ್ನಿ ಕಾರ್ ಓಡಿಸಿ. ನಿಮಗೆ ಇಷ್ಟ ಆಗದೆ ಇದ್ರೆ ಕೇಳಿ. ನಿಮಗೇನಾದರೂ ಡ್ರೈವರ್ಸ್ ಕಾರ್ ಬೇಕು ಅಥವಾ ಎಂತೂಸಿಯಾಸ್ಟಿಕ್ ಆಗಿ ಡ್ರೈವ್ ಮಾಡ್ತೀನಿ ಈ ಥರದ್ದು ಆಸ್ಪೆಕ್ಟ್ಸಲ್ಲಿ ನೀವು ಒಂದು ಕಾರ್ನ ನೋಡ್ತಾ ಇದ್ದೀರಾ ಅಂತಂದರೆ Kylaq never disappoints you guys seriously. ಇದಕ್ಕಿಂತ ಮೇಲೆ ಬರುವಂಥದ್ದು ಕುಶಾಕು, ಅದು ಸ್ವಲ್ಪ ಹೈಯರ್ ಬ್ರಾಕೆಟಿಗೆ ಬರುವಂಥದ್ದು. ಲೈಕ್ ನನಗೆ ಕುಶಾಕ್ ತೊಗೊಳ್ಳೋಷ್ಟು ಬಜೆಟ್ ಇಲ್ಲ ಗುರು, ಬಟ್ ನನಗೆ ಪರ್ಫಾರ್ಮೆನ್ಸ್ ಬೇಕು, ಬಜೆಟಲ್ಲಿ ಬೇಕು ಆ್ಯಂಡ್ ಡ್ರೈವಬಿಲಿಟಿ ಬೇಕು ನನಗೆ, and it's a safer car ಕೂಡ ಬೇಕು ಅಂತಂದರೆ ಕೈಲಾಕ್ನ ಬಂದು ನೋಡಿ ಬುಕ್ ಮಾಡಿ. ಸೊ ಆ್ಯಕ್ಚುಲಿ ಸ್ಕೋಡಾ ಕೂಡ ತುಂಬ Kylaq ಕಡೆ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಆ್ಯಕ್ಚುಲಿ ಸೇಲ್ಸ್ ಯಾವ ಥರ ಬರುತ್ತೆ ಅಂತ. ನನ್ನ ಪ್ರಕಾರ ಈಸಿಯಾಗಿ ಐದರಿಂದ ಆರು ಸಾವಿರ ಯೂನಿಟ್ ಸೇಲ್ ಆಗೋ ಥರ ಬಿಲ್ಡ್ ಮಾಡಿದ್ದಾರೆ ಆ್ಯಕ್ಚುಲಿ ಸ್ಕೋಡಾನವರು. ಅಷ್ಟು ನಾವು ಸೇಲ್ಸ್ನ ತೊಗೊಂಬಂದು ಕೊಟ್ಟರೆ ಸ್ಕೋಡಾನವ್ರಿಗೂ ಬೇರೆ ಬೇರೆ ಪರ್ಫಾರ್ಮೆನ್ಸ್ ಕಾರ್ ಆಗಿರ್ಬೋದು, ಡೈನಮಿಕ್ ಕಾರ್ ಆಗಿರ್ಬೋದು, ಲಾಂಚ್ ಮಾಡೋಕೆ ಅವ್ರಿಗೂ ಒಂದು ಸ್ವಲ್ಪ ಏನು ಹೇಳ್ತಾರೆ ಎನರ್ಜಿ ಬರುತ್ತೆ. ನಾವುಗಳು ಏನು ಸೇಲ್ಸ್ಗಳು ಕೊಡಲಿಲ್ಲ ಅಂತಂದರೆ ನಮ್ಮ ಕಡೆನೇ ತಪ್ಪಾಗತ್ತೆ ಆ್ಯಕ್ಚುಲಿ. ಫಸ್ಟ್ ಇಂಪ್ರೆಷನ್ಸ್ ಅದ್ಭುತ ಗೈ ಸೀರಿಯಸ್ಲಿ. ನನಗಂತೂ ಹೆವಿ ಅಂದರೆ ಹೆವಿ ಇಷ್ಟ ಆಯಿತು. ಸೊ ಇನ್ನೊಂದ್ಸಲ ಲಾಂಚ್ ಮಾಡಿ ನೋಡೋಣ ತಡೀರಿ. Four thousand R P M ಬರುತ್ತೆ. ಓಕೆ, ಸ್ವಲ್ಪ ಬಾಕ್ ಡೌನ್ ಆಗುತ್ತೆ. First gear forty nine. Okay, ninety five ತನಕ ಬರುತ್ತೆ ಗೈಸ್. ಆ್ಯಕ್ಚುಲಿ ಅವಾಗಲೇ ನೈಂಟಿ ಟೂ ಬಂತು, ಇವಾಗ ನೈಂಟಿ ಫೈವ್ ತನಕ ತಗೋತು. Literally performance is one of the best ಅಂತ ಹೇಳ್ಬೋದು. ಸ್ಕೋಡಾ ಅಂತ ಅಂದ ತಕ್ಷಣ ನಮ್ಮ ತಲೆಗೆ ಎಲ್ಲರಿಗೂ ಬರುವಂಥದ್ದು Driving dynamics guys. So first ನಾನು ಡ್ರೈವಿಂಗ್ ಡೈನಾಮಿಕ್ಸ್ ಬಗ್ಗೆನೇ ಮಾತಾಡ್ಬಿಡ್ತೀನಿ. ಸ್ಟೇರಿಂಗು ಫಸ್ಟು ತೊಗೊತೀನಿ ನಾನು. Actually steering is lighter guys. Actually ನೀವು ಲೋಯರ್ ಸ್ಪೀಡ್ಸಲ್ಲಿ ಇದ್ದೀರ ಅಂತಂದರೆ ಪಿಂಕಿ ಫಿಂಗರಲ್ಲಿ ಹಿಂಗೆ ಆಡಿಸ್ಬೋದು ಆ್ಯಕ್ಚುಲಿ ಸ್ಟೇರಿಂಗು. ಸೊ ಅಷ್ಟು ಲೈಟಾಗಿರುತ್ತೆ. ಸೊ ಸಿಟಿ ಡ್ರೈವಬಿಲಿಟಿ ವೈಸ್ ನಿಮಗೆ ಏನೂ ತೊಂದರೆ ಇರಲ್ಲ. ಬಟ್ ಅದೇ ನೀವು ಹೈ ಸ್ಪೀಡ್ಸಲ್ಲಿ ಕ್ಯಾರಿ ಓವರ್ ಮಾಡ್ತಾ ಇದ್ದೀರಾ ಕಾರ್ನ ಅಂದಾಗ ಕಾರ್ ಸ್ಟೇರಿಂಗ್ ಏನಿದೆ ಟೈಟ್ ಆಗ್ತಾ ಬರುತ್ತೆ. ಲೈಕ್ ಸ್ಪೀಡ್ ಆಗ್ತಾ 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 ಟೈಟ್ನೆಸ್ ನಿಮಗೆ ಹಾಗೆ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಅದೇನಕ್ಕೆ ಅಂತಂದರೆ ನಿಮಗೆ ಹೈ ಸ್ಪೀಡ್ಸಲ್ಲಿ ಫೀಲ್ ಆ್ಯಂಡ್ ಫೀಡ್ಬ್ಯಾಕು ತುಂಬ ಚೆನ್ನಾಗಿರುತ್ತೆ ಅದರಿಂದ. So that's where it excels a lot actually. ಎಕ್ಸಾಕ್ಟಾಗಿ car ಏನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾ ಇದೆ, ಮತ್ತೆ ನಿಮಗೆ ಹೆದರಿಕೆ ಕೂಡ ಕೊಡಲ್ಲ. ಸ್ಟೇರಿಂಗ್ ತುಂಬ ಲೂಸ್ ಇತ್ತು ಅಂದಾಗ ನಿಮಗೆ ಕಾರ್ ಕಂಟ್ರೋಲ್ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ಅದೇ ಸ್ಟೇರಿಂಗ್ ವೇ ಅಪ್ ಆಯಿತು ಅಂದಾಗ ನೀವು ಎಷ್ಟು ತಿರುಗಿಸ್ಬೇಕು, ಎಷ್ಟು ಪ್ರಿಸೈಸ್ ಆಗಿ ತಿರುಗಿಸ್ಬೇಕು, ಕಾರ್ ಎಲ್ಲಿ ಪಾಯಿಂಟ್ ಆಗಬೇಕು, ಸೊ ಎಲ್ಲಾನು ನೀವು ಈಸಿಯಾಗಿ ಡಿಸೈಡ್ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಒಂದು ಮೇಜರ್ ಫ್ಯಾಕ್ಟರ್ ಏನು ಅಂತಂದರೆ ಇದನ್ನ ಬೇಬಿ ಕುಶಾಕ್ ಅಂತ ಹೇಳ್ತಾರೆ. ಯಾಕೆ ಗೊತ್ತಾ ಗೈಸ್? ಕುಶಾಕ್ ಅಂಡ್ Kylaq ಎರಡೂ ಕೂಡ mechanically they are both the same. ಅಂದ್ರೆ M Q B A zero I N platform ಅಲ್ಲಿ ಈ ಕಾರ್ ಬಿಲ್ಡ್ ಆಗಿರುವಂಥದ್ದು. ಕುಶಾಕು ಮತ್ತೆ Kylaq ಎರಡು ಸೇಮ್ ಪ್ಲಾಟ್ಫಾರ್ಮು ಅಂಡ್ ಎರಡರಲ್ಲೂ ಕೂಡ one litre turbo petrol engine ಇರುವಂಥದ್ದು. ಸೊ ಅಡ್ವಾಂಟೇಜ್ ಏನು ಅಂತಂದ್ರೆ ಕುಶಾಕಿಗಿನ Kylaq thirty eight K Gs lighter ಬರುತ್ತೆ because of its size. Almost sub four meter ಇಂದ ಆಚೆ ಬರುತ್ತೆ ಕುಶಾಕು. ಇದು ಸಬ್ ಫೋರ್ ಮೀಟರ್ ಇಂದ ಒಳಗಡೆ ಬರೋದ್ರಿಂದ ಇವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಸ್ಕೋಡಾನವರು ಚಾರ್ಸಿಸ್ ನ ಸ್ಟಿಫಂಡ್ ಅಪ್ ಮಾಡಿದ್ದಾರೆ ಅಂಡ್ ಸಸ್ಪೆನ್ಷನ್ ನ ಸ್ವಲ್ಪ ಕಂಫರ್ಟ್ ಓರಿಯೆಂಟೆಡ್ ಸೈಡ್ ಮಾಡಿದ್ದಾರೆ. ಇದರಿಂದ ನಿಮಗೆ ಹ್ಯಾಂಡ್ಲಿಂಗು ಕಾಂಪ್ರಮೈಸ್ ಆಗಲ್ಲ ಅಂಡ್ ಒಳ ಕೂತಿರೋರಿಗೆ ರೈಡ್ ಕ್ವಾಲಿಟಿ ಕೂಡ ಕಾಂಪ್ರಮೈಸ್ ಆಗಲ್ಲ. That's the best thing actually. Ride and handling balance wise one of the best ಅಂತ ಹೇಳ್ತೀನಿ ನಾನು. ಕುಶಾಕಿ ಕಂಪೇರ್ ಮಾಡಿದೆ fun to drive factor is way more more pronounced in this car guys, because car compact ಆಗಿದೆ, ಲೈಟರ್ ಆಗಿದೆ. So same one litre engine ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಮಜಾ ಕೊಡೋದು ಗುರು ಗಾಡಿ ಓಡ್ಸಕ್ ಮಾತ್ರ. ಸಸ್ಪೆನ್ಷನ್ ನಿಮಗೆ ಎಷ್ಟು ಬ್ಯೂಟಿಫುಲ್ ಆಗಿ ಟ್ಯೂನ್ ಮಾಡಿದ್ದಾರೆ ಅಂತಂದ್ರೆ ಡೆಫಿನೆಟ್ ಆಗಿ ಸಸ್ಪೆನ್ಷನ್ ಸ್ವಲ್ಪ ನಿಮಗೆ ಸ್ಟಿಫ್ ಅಂತ ಅನ್ಸೇ ಅನ್ಸುತ್ತೆ. ಬಟ್ ಅದರಲ್ಲಿ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಸ್ಟಿಫ್ ಅಂತ ನಿಮಗೆ ಫೀಲ್ ಆಗುತ್ತೆ, ಬಟ್ ಎಲ್ಲೂ ಅನ್ಕಂಫರ್ಟ್ ಫೀಲ್ ಮಾಡಲ್ಲ. ಸಾಮಾನ್ಯವಾಗಿ ಸ್ಟಿಫ್ ಸಸ್ಪೆನ್ಷನ್ ಅಂದ ತಕ್ಷಣ ನಮಗೆ ರೈಡ್ ಕ್ವಾಲಿಟಿ ನೋಡ್ ನೋಡ್ಬೋದು. ಇವಾಗ ಪ್ಯಾಚ್ ಮೇಲೆ ಹೋದೆ ನಾನು, ಏನಂದ್ರೆ ಏನು ಫೀಲ್ ಆಗಲಿಲ್ಲ ಆಕ್ಚುಲಿ. ಎಸ್, ನಾನು ಪ್ಯಾಚ್ ಮೇಲೆ ಹೋದೆ ಅಂತ ನಂಗೆ ಗೊತ್ತಾಯ್ತು, ಆದರೆ ಅನ್ಕಂಫರ್ಟಬಲ್ ಫೀಲೇ ಮಾಡಲಿಲ್ಲ. That's the beauty of this suspension actually. ಕಾರಿನ ಡ್ರೈವಿಂಗ್ ಡೈನಾಮಿಕ್ಸ್ ಅಂತ ತಗೊಂಡಾಗ steering plays a major role actually ಇಲ್ಲಿ. ಲೈಕ್ ಯಾವ ರೀತಿ ಅಂತಂದ್ರೆ ಇವಾಗ ನೋಡಿ, ಇವಾಗ ನೋಡಿ ನೋಡಿ ಎಷ್ಟು ಬೇಗ ಡೈರೆಕ್ಷನ್ ಚೇಂಜ್ ಆಯಿತು. ಪಾಯಿಂಟ್ ಅಂಡ್ ಶೂಟ್ ಅಂತೀವಲ್ಲ, ಅಂದರೆ ನೀವು ಯಾವ ಸೈಡ್ ಬೇಕೋ ಆ ಸೈಡ್ ತಿರುಗಿಸಿದ ತಕ್ಷಣ ಯಾವುದೇ ಡಿಲೇ ಇಲ್ದಲ್ಲೇ ಇಮ್ಮಿಡಿಯೇಟಾಗಿ ಸ್ಟೇರಿಂಗು ಆ ಸೈಡ್ಗೆ ರೆಸ್ಪಾನ್ಸ್ ಕೊಡುತ್ತೆ. ಸೊ ಸ್ಟೇರಿಂಗ್ ವೇ ಅಪ್ ಆಗುತ್ತೆ, ಹೈಯರ್ ಸ್ಪೀಡ್ಸಲ್ಲಿ ಲೋಯರ್ ಸ್ಪೀಡ್ಸಲ್ಲಿ ಲೈಟ್ನೆಸ್ ಇದೆ, ಪಾಯಿಂಟ್ ಅಂಡ್ ಶೂಟ್ ಮಾಡ್ಬೋದು, ಫೀಲ್ ಅಂಡ್ ಫೀಡ್ಬ್ಯಾಕ್ ಇದೆ. So steering is way beautiful ಅಂತ ಹೇಳ್ಬೋದು. ಹೈ ಸ್ಪೀಡ್ ಸ್ಟೆಬಿಲಿಟಿ ಮಾತ್ರ ಅಮೇಸಿಂಗ್ ಅಂತ ಹೇಳ್ತೀನಿ ನಿಮಗೆ. One thirty, one forty, one fifty ತನಕ ಟಚ್ ಮಾಡಿ ಒನ್ ಏಯ್ಟಿ ನೈನ್ಗೆ ಈ ಕಾರ್ ಟಾಪ್ ಸ್ಪೀಡ್ ಕೊಟ್ಟಿರೋಂಥದ್ದು. ಎಲೆಕ್ಟ್ರಾನಿಕಲಿ ಲಾಕ್ ಮಾಡಿದ್ದಾರೆ ಆ್ಯಕ್ಚುಲಿ. ನೀವು ಬೇಕು ಅಂತಂದರೆ ಕಾರ್ ತಗೊಂಡು ಅದನ್ನ ಡಿರಿಸ್ಟ್ರಿಕ್ಟ್ ಕೂಡ ಮಾಡ್ಕೋಬೋದು, ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಬಟ್ ಏನೋ ಡಿರಿಸ್ಟ್ರಿಕ್ಟ್ ಮಾಡಿದ್ರೆ ಕಾರ್ ವಾರಂಟಿ ಎಲ್ಲ ವಾಯ್ಡ್ ಮಾಡ್ದಂಗೆ ಆಗುತ್ತೆ. ನೀವು ಆ ರಿಸ್ಕ್ ತಗೊಳ್ಳೋ ನೆಸೆಸಿಟಿ ಇದೆ ಅಥವಾ ನಾನು ರಿಸ್ಕ್ ತಗೋತೀನಿ ಅಂತಂದರೆ yes you can guys, because German ಕಾರ್ಗಳು ಯಾವ ಥರ ಬಿಲ್ಡ್ ಮಾಡಿರ್ತಾರೆ ಅಂತಂದರೆ ಆ ಇಂಜಿನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಯೂಸ್ ಮಾಡ್ಕೊಳ್ಳೋ ರೀತಿ ಟ್ಯೂನ್ ಕೂಡ ಮಾಡ್ಕೋಬೋದು. ಅಷ್ಟು ಫ್ರೆಂಡ್ಲಿಯಾಗಿ ಇಂಜಿನ್ನ ಬಿಲ್ಡ್ ಮಾಡಿರ್ತಾರೆ. That's the beauty of German ಕಾರ್ಗಳು actually.
Car one fifty one sixty ಹೋಗ್ತಿದ್ರು ಎಲ್ಲೂ ಫ್ಲೋಟ್ ಆಗ್ತಿದೆ ಅನ್ಸಲ್ಲ ಆ್ಯಂಡ್ ಬೌನ್ಸಿಂಗ್ ಎಫೆಕ್ಟ್ ಕೂಡ ಇಲ್ಲ ಆ್ಯಕ್ಚುಲಿ. ಇದರಿಂದ ಒಳ್ಳೆ ಹೈ ಸ್ಪೀಡ್ ಸ್ಟೆಬಿಲಿಟಿ ಸಿಗುತ್ತೆ. So overall driving dynamics spot on ಅನ್ಬೋದು.
ಓಕೆ, ನಾನು ಲಾಂಚ್ ಮಾಡಿದಾಗ ಕಾರ್ದು ಗೇರ್ ಬಾಕ್ಸ್ ಮತ್ತೆ ಕ್ಲಚ್ ಬಗ್ಗೆ ಮಾತಾಡೋದೇ ಮರ್ತ್ಬಿಟ್ಟೆ ಎಕ್ಸೈಟ್ಮೆಂಟಲ್ಲಿ. ಗೇರ್ ಬಾಕ್ಸ್ ಆಕ್ಚುಲಿ ತುಂಬ ಸ್ಲಿಕ್ ಇದೆ ಗೈಸ್, ಅಂದರೆ ತುಂಬ ಸ್ಮೂತ್ ಇದೆ ಆಪರೇಟ್ ಮಾಡೋಕ್ಕೆ. ಬಟ್ ನೀವು ಹುಂಡೈ ಕಾರ್ಗಳನ್ನ ಓಡಿಸ್ಬಿಟ್ಟು ಈ ಕಾರ್ ಓಡಿಸಿದ್ರೆ ನಿಮಗೆ ಸ್ವಲ್ಪ ರಫ್ ಫೀಲ್ ಬರುತ್ತೆ. ಗೇರ್ ಬಾಕ್ಸ್ ಮತ್ತು ಇಂಜಿನ್ ಯಾವ ರೀತಿ ಇರುತ್ತೆ ಅದನ್ನ ಮ್ಯಾಚ್ ಮಾಡೋಕ್ಕೆ ಆ ರೀತಿ ಟ್ಯೂನಿಂಗ್ ಮಾಡ್ತಾರೆ. ಇದ್ರ ಸ್ಪೆಕ್ಸ್ ವೈಸ್ ಯಾವ ರೀತಿ ಬೇಕೋ ಆ ರೀತಿ ಗೇರ್ ಬಾಕ್ಸ್ನ ಟ್ಯೂನಿಂಗ್ ಮಾಡಿದ್ರೆ ಸ್ಮೂತ್ ಇದೆ. ನನ್ನ ಪ್ರಕಾರ ಏನಂತ ಏನು ತೊಂದರೆ ಇಲ್ಲ ನಿಮಗೆ. ಟಾಟಾ ಕಾರ್ ಓಡಿಸ್ಬಿಟ್ಟು ಈಗ ಗೇರ್ ಬಾಕ್ಸ್ ಆಪರೇಟ್ ಮಾಡಿದ್ರೆ ಸೀರಿಯಸ್ಲಿ ನಿಮಗೆ ಸ್ಮೂತ್ ಅನ್ಸುತ್ತೆ, ಅಷ್ಟು ಸ್ಮೂತ್ ಇದೆ ಆ್ಯಕ್ಚುಲಿ. ಕ್ಲಚ್ ಕೂಡ ತುಂಬ ಲೈಟರ್ ಸೈಡ್ ಇದೆ. ಕ್ಲಚ್ಚು ಹಾಫ್ ಹತ್ತತ್ರ ಬಿಟ್ಟರೆ ಸಾಕು ಈಸಿಯಾಗಿ. ಓಕೆ, ಆಂಬುಲೆನ್ಸ್. ಸೊ ಕ್ಲಚ್ನ ಹಾಫಿಗೆ ಬಿಟ್ಟರೆ ಸಾಕು ಮೂಮೆಂಟಿಗೆ ಬರುತ್ತೆ. ಬಟ್ ಇಲ್ಲಿ ಒಂದು ಕ್ಯಾಚ್ ಏನು ಅನ್ಸಿದ್ದು ಅಂತಂದ್ರೆ ನನಗೆ ಕ್ಲಚ್ ಟ್ರಾವೆಲ್ ಇದೆಯಲ್ಲ ಗೈಸ್, ಟ್ರಾವೆಲ್ ಅಂತಂದರೆ ಇನ್ ಸೆನ್ಸ್ ಎಷ್ಟು ಡೆಪ್ತ್ ಒಳಗೆ ಹೋಗುತ್ತಲ್ಲ ಅದನ್ನು ನಾವು ಟ್ರಾವೆಲ್ ಅಂತ ಹೇಳೋದು. ಅದು ಸ್ವಲ್ಪ ಡೆಪ್ತ್ ಜಾಸ್ತಿ ಇದೆ ಅಂತ ಅನ್ನಿಸ್ತು ನನಗೆ. ಬಟ್ ಒಂದ್ಸಲ ನೀವು ಓಡಿಸಿದ್ರೆ ಅದು ಯೂಸ್ ಟು ಆಗ್ಬಿಡ್ತೀರಾ, because ನಾನೀಗ ಓಡಿಸ್ತಾ ಇದ್ದೀನಲ್ಲ, ಸೊ ಯೂಸ್ ಟು ಆಗೋದೇ ನಾನು ಅದಕ್ಕೆ. So that's not a biggest concern actually. One litre three cylinder unit power ಬಂದು one fifteen B H P one sixteen B H P power ಏನೋ ಬರುತ್ತೆ. One seventy N M torque produce ಮಾಡುತ್ತೆ.
ಸ್ಟೇರಿಂಗ್ದು ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ
ಕಾರ್ನರ್ಸ್ ಗೈಸ್ ಮೇಜರ್ ಆಗಿ ನೀವು ಏಯ್ಟಿಲಾರು ಹೋಗಿ ಅಥವಾ ಹಂಡ್ರೆಡ್ ಅಲ್ಲಾರು ಹೋಗಿ ಲೈನ್ ಮೇಂಟೈನ್ ಮಾಡ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಯಾವುದೇ ಕಾರಣಕ್ಕೂ ಲೈನ್ ವಾಶ್ ಔಟ್ ಆಗ್ತಾ ಇದೆ ಅಂತ ಅನ್ಸೋದೇ ಇಲ್ಲ. ಲೈಕ್ ಇನ್ ಸೆನ್ಸ್ ನೀವು ಕಾರ್ನರ್ ತಗೋತಾ ಇರ್ತೀರಾ, ಗಾಡಿ ಎಲ್ಲೋ ಒಂದ್ ಕಡೆ ಜಾರ್ತಾ ಇದೆ ಅನ್ನೋ ಒಂದು ಫೀಲೇ ಕೊಡಲ್ಲ ನಿಮಗೆ. ಸೊ ಅಷ್ಟು ಸ್ಟೇಬಲ್ ಆಗಿ ಕಾರ್ನರ್ ಅಲ್ಲಿ ಕೂತಿರುತ್ತೆ actually car. So that's one of the biggest advantage actually. ಕಾರ್ನರ್ಸ್ಗಳಲ್ಲಿ car wash out ಆಗ್ಬಾರ್ದು ಗೈಸ್. ವಾಶ್ ಔಟ್ ಆಯಿತು ಅಂತಂದ್ರೆ ಅಥವಾ ಏನಾದ್ರು ಗ್ರಿಪ್ ಕಳ್ಕೊತು ಕಾರ್ ಅಂತಂದ್ರೆ ಪಕ್ಕದಲ್ಲಿರೋ ಡಿವೈಡರ್ ಆಗಿರ್ಬೋದು ಅಥವಾ ಪಕ್ಕದಲ್ಲಿರೋ ಗಾಡಿಗಳಿಗಾಗಿರ್ಬೋದು ಟಚ್ ಮಾಡೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಕಾರ್ನರ್ಸ್ನು ಕೂಡ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಈ ಕಾರ್ ಹ್ಯಾಂಡ್ಲಿಂಗ್ ಮಾಡುತ್ತೆ. So handling one of the biggest advantage actually ಈ ಕಾರಲ್ಲಿ. ಇಂಟೀರಿಯರ್ ಕೂಡ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದು ಕೂತ್ರೆ ನೀವು ಹದಿನಾರು ಲಕ್ಷ ಈ ಕಾರಿಗೆ ಪೇ ಮಾಡಿರೋದು ಈ ಟೋಟಲಿ ವರ್ತು ಗುರು. ನನಗೆ ಟೋಟಲಿ ಸ್ಯಾಟಿಸ್ಫೈಡ್ ಅನ್ನೋ ಒಂದು ಕ್ಯಾಬಿನ್ ವೈಬ್ ಇದೆ ಗೈಸ್ ಆ್ಯಕ್ಚುಲಿ. ಸುಮ್ಮನೆ ಏನೋ ಒಂದು ಚೀಪ್ ಕ್ವಾಲಿಟಿ ಮೆಟೀರಿಯಲ್ಸ್ ಎಲ್ಲಂದ್ರೆಲ್ಲೂ ಯೂಸ್ ಮಾಡಿಲ್ಲ. ಸೊ ಬ್ಲ್ಯಾಕ್ ಇಂಟೀರಿಯರ್ಸ್ಗಳು ಕೊಟ್ಟಿರೋದ್ರಿಂದ ಕಂಪ್ಲೀಟ್ ಸ್ಪೋರ್ಟಿ ವೈಬ್ ಕೊಡುತ್ತೆ ಆ್ಯಕ್ಚುಲಿ. ನೋಡ್ತಿರ್ಬೋದು ಸ್ಟೇರಿಂಗ್ ಆ್ಯಕ್ಚುಲಿ ಎಷ್ಟು ಲೈಟ್ ಇದೆ ಅಂತ ಅನ್ನೋದು. ಸೊ ಲೋಯರ್ ಸ್ಪೀಡ್ಸ್ ಹೆವಿ ಅಂದರೆ ಹೆವಿ ಲೈಟ್ ಇರುತ್ತೆ ಗೈಸ್. ಈ ಕಾರ್ ಟರ್ಬೋ ಇಂಜಿನ್ ಆಗಿರೋದ್ರಿಂದ ನಿಮಗೆ ಒಂದು ನಾನು ಹೇಳಲೇಬೇಕು ಗೈಸ್, ಇದರಲ್ಲಿ ಟರ್ಬಲ್ ಆಗಿದೆ ಗೈಸ್. ಆರ್ ಪಿ ಎಮ್ನ ಮೂರು ಬ್ಯಾಂಡಾಗಿ ಸ್ಪ್ಲಿಟ್ ಮಾಡೋಣ. Low R P M, mid R P M and higher R P M ಅಂತ. ಲೋ ಆರ್ ಪಿ ಎಮ್ ಅಂತಂದ್ರೆ ನಿಮಗೆ ಒಂದೂವರೆ ಎರಡು ಸಾವಿರ ಆರ್ ಪಿ ಎಮ್ನ ಲೋ ಆರ್ ಪಿ ಎಮ್ ಅಂತ ಹೇಳ್ತೀವಿ. Below two thousand R P M ಇದ್ದಾಗ ಒಂದು normally one point two N A engine ಏನು ಪುಲ್ಲಿಂಗ್ ಲೆವೆಲ್ ಇರುತ್ತೆ ಅದೇ ಥರ ಫೀಲ್ ಆಗುತ್ತೆ ನಿಮಗೆ. ಬಟ್ ಅದೇ two thousand R P M ಮೇಲೆ ಪಾಸ್ ಮಾಡಿದ ತಕ್ಷಣ ಹೆಂಗೆ ಎಳೆಯುತ್ತೆ ಗಾಡಿ ಅಂತಂದ್ರೆ ಹಿಂದ್ಗಡೆ ಕೂತಿರೋರಾಗಿರ್ಬೋದು ಅಥವಾ ಡ್ರೈವರ್ ಸೀಟ್ ಕೂತಿರೋರಾಗಿರ್ಬೋದು ಒಂದು ಪುಷ್ ಬ್ಯಾಕ್ ಕೊಡುತ್ತೆ ಗೈಸ್. ಅಷ್ಟು ಚೆನ್ನಾಗಿ ಕಾರ್ದು ಪರ್ಫಾರ್ಮೆನ್ಸ್ ಇದೆ. ಹೆಂಗೆ ಎಳೆಯುತ್ತೆ ಅಂತಂದ್ರೆ literally one of the best ಅಂತ ಹೇಳ್ತೀನಿ ನಾನು. Mid R P M is the strongest point this car ಅಂತ ಹೇಳ್ತೀನಿ. Six thousand five hundred R P M ವರೆಗೂ ಪುಲ್ ಆಗುತ್ತೆ. But red line six thousand R P M ಇದೆ. ಸೊ ಸಿಕ್ಸ್ ತೌಸಂಡ್ ಮೇಲೆ ಆಕ್ಚುಲಿ ಪುಲ್ ಮಾಡೋ ನೆಸೆಸಿಟಿ ಇಲ್ಲ ಗೈಸ್, because engine ತುಂಬ ವೋಕಲ್ ಆಗ್ತಾ ಇರುತ್ತೆ. ಅಂತ ಪ್ರೋಗ್ರೆಸ್ ಕೂಡ ನಿಮಗೆ ಕಾಣಲ್ಲ. ಮಿಡ್ ಆರ್ ಪಿ ಎಮ್ ಅಲ್ಲಿ ಏನಿರುತ್ತೆ ಅಷ್ಟು ಪ್ರೋಗ್ರೆಸ್ ಕಾಣಲ್ಲ. ಲೋ ಎಂಡ್ ಲ್ಯಾಗ್ ಅಡ್ವಾಂಟೇಜ್ ಎಲ್ಲಿ ಕೊಡುತ್ತೆ ಅಂತಂದ್ರೆ ಹೈಯರ್ ಗೇರ್ ಅಲ್ಲಿ two thousand R P M ಅಲ್ಲಿ ಗಾಡಿ ಇದ್ರೂ ಕೂಡ ತುಳಿದ್ರು ಕೂಡ ಗಾಡಿ ಮೂವ್ ಆಗಲ್ಲ. ಸಿಕ್ಸ್ ಗೇರ್ ಕೊಟ್ಟಿರೋದೇ ಮೈಲೇಜ್ಗೋಸ್ಕರ. ಸೊ ನೀವು ಟರ್ಬೋ ಲ್ಯಾಗ್ ಏನಿತ್ತೆ two thousand R P M ಅದ್ರ ಬಿಲೋ ಇಟ್ಕೊಂಡಿದ್ರೆ ಮೈಲೇಜ್ ತುಂಬ ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಒಂದು low capacity engine, basically one litre engine ಪರ್ಫಾರ್ಮೆನ್ಸ್ಗೆ ಅಂತ ಟರ್ಬೋ ಕೂಡ ಕೊಟ್ಟಿದ್ದಾರೆ. ಸೊ ಮೈಲೇಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ಎರಡೂ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಟರ್ಬೋಲಾಗಿಂದ ಬಿಲೋ ಇದ್ದರೆ ಮೈಲೇಜ್ ತೊಗೋಬೋದು, ಅದೇ ಟರ್ಬೋಲಾಗಿಂದ ಎಬೋ ಬಂದು ನಿಮಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಸೊ ನಿಮಗೆ ಪರ್ಫಾರ್ಮೆನ್ಸು ಮೈಲೇಜ್ ಎರಡೂ ಕೂಡ ಈ ಕಾರು ಕೊಡತ್ತೆ ಅಂತಾನೆ ಹೇಳ್ಬೋದು. That's the beauty of one litre turbo petrol engine guys. Actually gearing ನಾನು ಅವಾಗಲೇ ಹೇಳಿದ್ನಲ್ಲ, so it's quite tall geared as well. ಅದನ್ನು ಕೊಟ್ಟರೆ ಏನಕ್ಕೆ ಅಂತಂದರೆ in the interest of fuel efficiency actually. So tall gear ಇದ್ದಾಗ ಒಂದೇ ಗೇರಲ್ಲೇ ನೀವು ಓಡಿಸ್ತಾ ಇರ್ಬೋದು ಆ್ಯಂಡ್ ಫ್ಯೂಲ್ ಎಫಿಷಿಯನ್ಸಿ ಕೂಡ ನೀವು ಚೆನ್ನಾಗಿ ತೆಗಿಬೋದು. ಆ್ಯಂಡ್ ಅಡ್ವಾಂಟೇಜ್ ಏನು ಅಂತಂದರೆ ಸಿಟಿಲಿ ನೀವು ಕಂಟಿನ್ಯೂಸ್ ಆಗಿ ಗೇರ್ ಬಾಕ್ಸ್ ಆಪರೇಟ್ ಮಾಡೋ ನೆಸೆಸಿಟಿ ಇಲ್ಲ until and unless two thousand R P M ಇಂದ ಎಬೋವ್ ಇದ್ರೆ. ಬಿಲೋ ಬಂದರೆ ನೀವು ಸ್ವಲ್ಪ ಗೇರ್ ಬಾಕ್ಸ್ ವರ್ಕ್ ಮಾಡಬೇಕಾಗತ್ತೆ, or else gear box work ಮಾಡೋ ನೆಸೆಸಿಟಿ ಇಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ ಗೈಸ್, ಇಮಿಡಿಯೇಟ್ ಓವರ್ಟೇಕ್ ಅಲ್ದರೆ ಕಾರ್ ನಾರ್ಮಲ್ ಪ್ರೋಗ್ರೆಸ್ ಇದ್ರು ಸಾಕು ಅಂತಂದ್ರು ಸಿಟಿ ಡ್ರೈವಬಿಲಿಟಿಗೆ ಸ್ವಲ್ಪ ಒಂದು ರೇಂಜಿಗೆ ಚೆನ್ನಾಗಿ ಟ್ಯೂನಿಂಗ್ ಮಾಡಿದ್ದಾರೆ. ಅಂದರೆ ಒನ್ ತೌಸಂಡ್ ಅಥವಾ thousand five hundred R P ಎಮ್ಗೆ ನೀವು ತೊಗೊಂಬಂದ್ರೂ ಕಾರು ಫುಲ್ ಆಗ್ತಾನೆ ಇರುತ್ತೆ. ಬಟ್ ಏನೋ ನೀವು ಪಟ್ಟಂತ ನುಗ್ಗತ್ತಲ್ಲ ಆ ರೀತಿ ಇಲ್ಲ. ಬಟ್ ಸಿಟಿಗೆ ಏನು ಬೇಕಾಗುತ್ತೋ ಅಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಸೊ ಈ ಕಾರ್ ಹೆಂಗೆ ಅಂತಂದರೆ ಎಲೆಕ್ಟ್ರಾನಿಕ್ಸ್ ಕಮ್ಮಿ, ಕಂಪ್ಲೀಟ್ ಡ್ರೈವ್ ಫೀಲು, ಕಂಪ್ಲೀಟ್ ಮಜಾ ಕೊಡೋ ಗಾಡಿ ಗುರು ಇದು ಒಂಥರ. ಸೀರಿಯಸ್ಲಿ ಸಖತ್ ಇಂಪ್ರೆಸ್ ಮಾಡುತ್ತೆ ಮಾತ್ರ. ಇಂಜಿನ್ ರಿಫೈನ್ಮೆಂಟ್ ಅಥವಾ ಇಂಜಿನ್ ಸ್ಮೂತ್ನೆಸ್ ಅಂತ ತಗೊಂಡ್ರೆ ಆಕ್ಚುಲಿ ಅದ್ರ ಬಗ್ಗೆ ಮಾತಾಡ್ತಾರೆ, ಟಾಪಿಕ್ ಎಲ್ಲೋ ಡೈವರ್ಟ್ ಆಗೋಯ್ತು guys actually. So three cylinder unit ಇದು, ಒನ್ ಲೀಟರು. ಬಟ್ ಐಡಲಲ್ಲಿ ನಿಮಗೆ ಸ್ಲೈಟ್ ವೈಬ್ರೇಷನ್ ಕಾಣಿಸ್ಬೋದು. ಬಟ್ ರಿಫೈನ್ಮೆಂಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ ಈ ಕಾರ್ದು ಏನಂತಂದ್ರೆ ಏನು ಗೊತ್ತಾಗಲ್ಲ ಗೈಸ್ ನಿಮಗೆ below two thousand R P M ಇದ್ದೀರಾ ಅಂತಂದ್ರೆ. So two thousand R P M ಮೇಲೆ ಟರ್ಬೋ ಕಿಕ್ಕಿಂಗ್ ಆಗೋದು ಗೊತ್ತಾಗುತ್ತೆ, ಇಂಜಿನ್ ಕೂಡ ಸ್ವಲ್ಪ ವೋಕಲ್ ಆಗುತ್ತೆ. ಆದರೆ ಆ ವೋಕಲ್ ಆಗೋದು it vocals ಇನ್ನೋ ಸ್ಪೋರ್ಟಿವೆ ಆ್ಯಕ್ಚುಲಿ. ಏನು ಗುರು ಇಷ್ಟೊಂದು ಸೌಂಡ್ ಮಾಡ್ತಾ ಇದೆ, ಅಸಹ್ಯವಾಗಿದೆ ಗುರು ಸೌಂಡು, ಆ ಥರ ಅನ್ಸೋದೇ ಇಲ್ಲ ನಿಮಗೆ. ಸೌಂಡ್ ಕೂಡ ಆ್ಯಕ್ಚುಲಿ ಇಂಜಿನ್ದು ಚೆನ್ನಾಗಿದೆ. ಇದಿಷ್ಟು ನನಗನ್ಸಿದ್ದು ಸ್ಕೋಡಾ Kylaq ಬಗ್ಗೆ ಗೈಸ್. ಸೆಗ್ಮೆಂಟಲ್ಲೇ sub four metre S U ವಿಲಿ ನನಗೆ ನೋ ನಾನ್ ಸೆನ್ಸ್ ಕಾರ್ ಬೇಕು, ತುಂಬ ಫೀಚರ್ ಲೋಡೆಡ್ ಆಗು ಇರಬಾರ್ದು, ಡ್ರೈವಿಂಗ್ ಡೈನಾಮಿಕ್ಸ್ ಚೆನ್ನಾಗಿರಬೇಕು, ಹ್ಯಾಂಡ್ಲಿಂಗ್ ಚೆನ್ನಾಗಿರಬೇಕು, ಅದ್ರ ಜೊತೆಗೆ ನನಗೆ ಕಂಫರ್ಟು ಇರಬೇಕು, ಮೈಲೇಜು ಬೇಕು, ಇಂಪಾರ್ಟೆಂಟ್ಲಿ ನನ್ನ ಮತ್ತು ನನ್ನ ಫ್ಯಾಮಿಲಿಗೆ ಸೇಫರ್ ಕಾರ್ ಬೇಕು ಅಂತಂದರೆ ಅದು ಕೂಡ ಬಜೆಟ್ ರೇಂಜಲ್ಲಿ ನಾನು ಹೇಳ್ತಾ ಇರೋದು. Skoda Kylaq is the one you can definitely look on to guys. Consider ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಾನು ಅದನ್ನು ಹೇಳಿ ಹೇಳಿಕ್ ಹೋಗಲ್ಲ. ಬಟ್ ನನ್ನ ಒಪಿನಿಯನ್ ಕೇಳಿದ್ರೆ definitely you can consider it actually. ಕರೆಕ್ಟಾಗಿ ನೀವು ನಾಲೆಡ್ಜ್ ಇಟ್ಕೊಂಡು ಮೇಂಟೈನ್ ಮಾಡ್ತೀನಿ ಅಂತಂದರೆ ಗೈಸ್, ಈ ಕಾರು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳತ್ತೆ. ಒಂಥರ ಬಿಳಿ ಆನೆ ಇದ್ದಂಗೆ ಗೈಸ್. ಬಿಳಿ ಆನೆ ಅಂತಂದ ತಕ್ಷಣ ಲೈಕ್ ನಾನು ಹೇಳ್ತಾ ಇರೋದು ಕಾಸ್ಟಲ್ಲಿ ಹೇಳ್ತಾ ಇಲ್ಲ ನಾನು.
ಬಿಳಿ ಆನೆ ಅಂದರೆ ಅಷ್ಟು ರಾಯಲ್ ಮತ್ತು ಲಕ್ಸುರಿ ಫೀಲ್ ಈ ಕಾರ್ ಕೊಡತ್ತೆ ಅಂತ.
ಕಾಸ್ಟ್ ಬಗ್ಗೆ ಮಾತಾಡಬೇಕು ಅಂತಂದರೆ ಸರ್ ವರ್ಷಕ್ಕೆ ಆರು ಸಾವಿರನಾ ಇದ್ರದ್ದು? ಹಾಂ ನೋಡಿ ಕೇಳಿಸ್ಕೊಂಡ್ರಲ್ಲ, ವರ್ಷಕ್ಕೆ ಆರೇ ಸಾವಿರ ಗೈಸ್. ಅಂದರೆ ನೀವು ಒಂದು ಟಾಟಾ ಪಂಚ್ ತೊಗೊಂಡು ಅಥವಾ ಟಾಟಾ ನೆಕ್ಸಾನ್ ತೊಗೊಂಡು ಮೇಂಟೈನ್ ಮಾಡಿದಷ್ಟೇ ಹ್ಯಾಸಲ್ ಫ್ರೀ ಆ್ಯಕ್ಚುಲಿ ಈ ಕಾರು. ಈ ಕಾರಲ್ಲಿ ಎಲೆಕ್ಟ್ರಾನಿಕ್ಸ್ ಕೂಡ ತುಂಬ ಕಮ್ಮಿ ಇರೋದ್ರಿಂದ ಅಡ್ವಾಂಟೇಜ್ ಏನು ಅಂತಂದರೆ ಒಂದು ಇನ್ಶೂರೆನ್ಸ್ ಕೂಡ ಕಮ್ಮಿ ಗೈಸ್. ಹಂಗಂತ ನೀವು ತುಂಬ ಕಮ್ಮಿ ಎಕ್ಸ್ಪೆಕ್ಟ್ ಮಾಡಬೇಡಿ, because bodies ಎಲ್ಲ ತುಂಬ ಸ್ಟ್ರೆಂತ್ ಅಂಡ್ ಅಪ್ ಮಾಡೋದ್ರಿಂದ ಅದಕ್ಕೆಲ್ಲ ಚಾರ್ಜಸ್ ಇದ್ದೇ ಇರುತ್ತೆ ಇನ್ಶೂರೆನ್ಸ್ಗಳಲ್ಲಿ. ಸೊ ಇನ್ಶೂರೆನ್ಸ್ is comparatively ಸ್ವಲ್ಪ ಲೋನೇ ಬರುತ್ತೆ. ಆ್ಯಂಡ್ ಸರ್ವಿಸ್ ಕಾಸ್ಟ್ ಅಂತ ತೊಗೊಂಡಾಗಲೂ ನಿಮಗೆ ಎಲೆಕ್ಟ್ರಾನಿಕ್ಸ್ ಕಮ್ಮಿ ಇದ್ದಾಗ ಅವಾಗಲೂ ಸರ್ವಿಸ್ ಕಾಸ್ಟ್ ಕೂಡ ಕಮ್ಮಿ ಇರುತ್ತೆ. ನನ್ನ ಪ್ರಕಾರ lesser the electronics lesser the shit to deal with, because electronic ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ನಮಗೆ ಸಮಸ್ಯೆಗಳು ಕಮ್ಮಿ ಇರ್ತವೆ. ಆರಾಮಾಗಿ ಪೆಟ್ರೋಲ್ ಫಿಲ್ ಮಾಡಿಸು, ಸರ್ವಿಸ್ ಮಾಡಿಸು, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿ ಓಡಿಸಾಡ್ಕೊಂಡು ಕಾರ್ ಇಟ್ಕೋ, ಅಷ್ಟು ಈಸಿ ಆ್ಯಕ್ಚುಲಿ. ಸೊ ಇದಾಗಿತ್ತು ಸ್ಕೋಡಾ Kylaq ರಿವ್ಯೂ ಗೈಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಯಾವುದೇ ಕಾರ್ ತಗೋತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿಗೆ ಒಂದು ಹೊಸ ಕಾರ್ ತಗೋತಾ ಇದ್ದೀರಾ ಅಂತಂದ್ರು ಫಸ್ಟ್ ಟೈಮ್ ಬೈಯರ್ಸ್ಗೂ ಕೂಡ it's a very friendly car guys. Because throttle ತುಂಬ ಬರಿ ಮಾಡಿದ್ರೆ ಅಥವಾ ಮೋರ್ ದ್ಯಾನ್ ಸೆವೆಂಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಬರಿ ಮಾಡಿದಾಗಲೇ ನಿಮಗೆ ಅದು ತುಂಬ ಅಗ್ರೆಸಿವ್ ಆಗಿ ಪುಲ್ ಆಗೋದು. ಫಿಫ್ಟಿ ಪರ್ಸೆಂಟ್ ನಾರ್ಮಲ್ ಥ್ರಾಟಲಲ್ಲಿ ಇದ್ದೀರಾ ಅಂತಂದರೆ ಕಾರು ತುಂಬ ರಿಲ್ಯಾಕ್ಸ್ಡ್ ಆಗಿ ಆರಾಮಾಗಿ ಡ್ರೈವ್ ಮಾಡುತ್ತೆ. ಸೊ ಎಲ್ಲೋ ಒಂಥರ ಹೆದರಿಕೆ ಕೊಡಲ್ಲ ಯಾರಿಗೂ. ಸೊ ಫಸ್ಟ್ ಟೈಮ್ ಬೈಯರ್ಸ್ಗೂ ಕೂಡ it's a very friendly engine actually ನನ್ನ ಪ್ರಕಾರ. ಸೊ ಎಲ್ಲ ಆಸ್ಪೆಕ್ಟ್ಸ್ನು ಸ್ಕೋಡಾನವರು ಯೋಚನೆ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾರ್ನ ಬಿಲ್ಡ್ ಮಾಡಿದ್ದಾರೆ ನನ್ನ ಪ್ರಕಾರ. ಸೊ ಯಾವುದೇ ಹೊಸ ಕಾರ್ ಫಸ್ಟ್ ಟೈಮ್ ತಗೋತಾ ಇದ್ದೀರಾ, ಸಬ್ ಕಾಂಪ್ಯಾಕ್ಟ್ ಎಸ್ ಯು ವಿ ತಗೋತಾ ಇದ್ದೀರಾ ಅಥವಾ ಹ್ಯಾಚ್ ಬ್ಯಾಕೇ ತಗೋತಾ ಇದ್ದೀರಾ ಅಂತಂದ್ರು ಒಂದ್ಸಲ ಬನ್ನಿ, ಕನ್ಸಿಡರ್ ಮಾಡ್ಬೋದಾ ಏನು ಕತೆ ಅಂತ ಯೋಚನೆ ಮಾಡಿ ಶೋರೂಮಿಗೆ ಬಂದು ಒಂದ್ಸಲ ನೋಡಿ ಗೈಸ್ ಕಾರ್ನ. ಸೊ ನಿಮ್ಗೆ ಏನು ಅನ್ಸುತ್ತೆ ನೋಡ್ಕೊಂಡು ಅದ್ರ ಮೇಲೆ ಡಿಸಿಷನ್ ತೊಗೊಳ್ಳಿ. ಆ್ಯಂಡ್ ಇವನ್ ಎಸ್ ಯು ವಿ ತಕ್ಷಣ ಬಾಡಿ ರೋಲ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಚಾರ್ಸಿನ ಸ್ವಲ್ಪ ಸ್ಟಿಫನ್ಡ್ ಅಪ್ ಮಾಡಿರೋದ್ರಿಂದ ಬಾಡಿ ರೋಲ್ ಕೂಡ ಚೆನ್ನಾಗಿ ಕಂಟ್ರೋಲ್ಡ್ ವೇಲಿ ಕೊಟ್ಟಿದ್ದಾರೆ ಗೈಸ್. ಆ್ಯಕ್ಚುಲಿ ನನಗಂತೂ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ಇನ್ನೊಂದು ಪಾಯಿಂಟ್ ಮಾತಾಡೋದು ಮರ್ತೆ ಗೈಸ್ ನಾನು. ಈ ಕಾರಲ್ಲಿ ಒಂದೇ ಒಂದು ನನಗೆ ಬೇಜಾರಿನ ವಿಷಯ ಅಂತ ಅನಿಸಿದ್ದು, ನೆಗೆಟಿವ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ ಅದನ್ನ, ಬೇಜಾರಿನ ವಿಷಯ ಅನ್ಸಿದ್ದು ನೋಡಿ, ಹಾರನ್ ಗುರು, ಸ್ಕೋಡಾ ಕಾರ ಅಂತ ಡೌಟ್ ಬಂದ್ಬಿಡ್ಬೇಕು, ಆ ಥರ ಇವ್ರುಗಳು ಹಾರನ್ ಕೊಟ್ಟಿದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಗೈಸ್, ನಾನು ಹೇಳೋದು ಮರ್ತೆ ಇನ್ನೊಂದು. And ground clearance one eighty nine M M ಇದೆ. It is way sufficient guys ನನ್ನ ಪ್ರಕಾರ. ನೆಕ್ಸಾನ್ ಎಲ್ಲ ನೋಡ್ಬಿಟ್ಟು ಗುರು ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಬೇಕೇ ಬೇಕು, ಬೇಕಿಲ್ಲ ಗುರು, one eighty nine is way sufficient. ಅದು ಕೂಡ ಐದು ಜನ ಲೋಡಿದ್ದೀರಾ ಅಂತಂದರೆ ಹಿಂದ್ಗಡೆ ಮೂರು ಜನ ಕೂತ್ರು ಕೂಡ ಸಸ್ಪೆನ್ಷನ್ ಒಳಕ್ಕೆ ಹೋಗಲ್ಲ, ಎಷ್ಟು ಸಾಫ್ಟ್ ಕೊಟ್ಟಿಲ್ಲ ಇವರು ಸಸ್ಪೆನ್ಷನ್ನು. ಸ್ಟೆಬಿಲಿಟಿಗೆ ಕಂಫರ್ಟ್ಗೆ ಏನು ಬೇಕೋ ಆ ರೀತಿ ಟ್ಯೂನಿಂಗ್ ಮಾಡಿದ್ದಾರೆ. So one eighty nine is way sufficient guys ನನ್ನ ಪ್ರಕಾರ. ಸೊ ಎಸ್, ಇದಾಗಿತ್ತು Kylaq review guys. I hope you guys enjoy this vlog ಅಂತ ಅನ್ಕೋತೀನಿ. ಯಾರು ಜರ್ಮನ್ ಫ್ಯಾನ್ಸ್ ಇದ್ದಾರೆ ಅಥವಾ Kylaq ತಗೊಳ್ಳೋರು ಇದ್ದರೆ ಅವ್ರಿಗೆಲ್ಲರಿಗೂ ವೀಡಿಯೋ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ. Kylaq ನನ್ನ ಪ್ರಕಾರ ತುಂಬ ಕನ್ನಡದಲ್ಲಿ ರಿವ್ಯೂಸ್ ಇಲ್ಲ ಗೈಸ್, ಒಂದು ಎರಡು ಚಾನಲ್ ಇರ್ಬೋದು. ಯಾವುದೇ ಕಾರ್ ಬಂದ್ರೂ ನಾನು ವಾಕ್ ಅರೌಂಡ್ ಜೊತೆಗೆ ಡ್ರೈವ್ ರಿವ್ಯೂ ಮಾಡಿ ನಿಮಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಎಫರ್ಟ್ಸಿಗೆ ನೀವು ಬೆಲೆ ಕೊಡಬೇಕು ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ಗಳನ್ನ ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.